ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ವೈರಾಗ್ಯದ ಮಾತುಗಳನ್ನು ಆಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ವಾರದಲ್ಲಿ 7 ದಿನ ಇದೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಂತ. ನೀವು 7 ದಿನ ಪತ್ರಿಕೆಗಳನ್ನು ನೋಡಿದರೆ 7 ದಿನವೂ 7 ರೀತಿಯ ಮಾತುಗಳನ್ನು ಆಡ್ತಾರೆ ಅವರು. ಯಾವತ್ತೂ ಕೂಡ ಒಂದೇ ರೀತಿಯ ಮಾತುಗಳನ್ನು ಆಡೋದಿಲ್ಲ. ಅರಸು ಅವರ ಅಧಿಕಾರ ಅವಧಿಯನ್ನ ಸರಿಗಟ್ಟಿದ್ದೇನೆ ಅಂತಕ್ಕಂಥ ಒಂದು ದೊಡ್ಡ ಸ್ಲೋಗನ್ನು ಇತ್ತೀಚೆಗೆ ಅವರಿಂದ ಬರ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಅರಸು ಅವರ ಒಂದು ತೃಣಕ್ಕೂ ಸಮಾನ ಇದ್ದೀರಾ. ಅವರ ನಡೆಯಲ್ಲಿ, ನಿಮ್ಮ ನಡೆಯಲ್ಲಿ ನಾವು ಮಾತಾಡುವಾಗ ಹೇಳ್ತೇವೆ ಅಜ ಗಜ ಅಂತ. ಅಜಗಜಾಂತರಗಳನ್ನ ನೀವು ಗಜಕ್ಕೆ ಅಜ ಹೋಗಿ ಗಜಕ್ಕೆ ಹೋಲಿಸತಕ್ಕಂಥದ್ದೇ ಅಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ಅರಸೂರವರು ಸೋಲಿಲ್ಲದ ಸರದಾರ ಅಂತ ಒಂದು ಹೆಸರು ಪಡೆದಿದ್ರು. ಸಿದ್ದರಾಮಯ್ಯನವರು ಸೋಲಿನ ಸರ್ದಾರ, ಹಲವು ಬಾರಿ ಸೋತಿದ್ದಾರೆ. ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ಅವರ ಸ್ವಂತ ಕ್ಷೇತ್ರದಲ್ಲಿ ಜನ ಅವರನ್ನ ಹಿಗ್ಗ ಮುಗ್ಗ ಸೋಲಿಸಿರ್ತಕ್ಕಂಥದ್ದು ಇವತ್ತು ಎಲ್ಲರ ಕಣ್ಣು ರಾಚುವಂತೆ ಕಾಣುತ್ತೆ. ಅರಸೂರವರು ಸಾಮಾಜಿಕ ಕ್ರಾಂತಿಯ ಹರಿಕಾರ, ಸಾಮಾಜಿಕ ಕ್ರಾಂತಿಯ ಹರಿಕಾರ. ಸಿದ್ದೂರವರು, ಸಿದ್ದರಾಮಯ್ಯನವರು, ಮಾನ್ಯ ಸಿದ್ದರಾಮಯ್ಯನವರು ಸ್ವಾರ್ಥ ಮತ್ತು ಕುತಂತ್ರ ರಾಜಕಾರಣಿ. ಯಾರ್ಯಾರನ್ನ ಯಾವ ರೀತಿಯಲ್ಲಿ ಮುಗಿಸಿದ್ರು ಅಂತ ಅವರ ಜೊತೆಯಲ್ಲಿದ್ದವರನ್ನ ಕೇಳಿದ್ರೆ ಹೇಳ್ತಾರೆ. ಮಾನ್ಯ ಬಂಗಾರಪ್ಪನವರು ಒಂದು ಮಾತು ಹೇಳ್ತಿದ್ರು, ಈ ಸ್ಕಾರ್ಪಿಯನ್ ಅಂತಂದ್ರೆ ಚೇಳು. ಚೇಳು ಎಂಥದ್ದು ಅಂದ್ರೆ ಮಕ್ಕಳಿಗೆ ಜನ್ಮ ಕೊಟ್ಟ ನಂತರ ಆ ಮಕ್ಕಳು ಆ ತಾಯಿಯನ್ನೇ ಆಹುತಿ ಪಡೆದು ಬಿಡ್ತದಂತೆ. ಅಂದ್ರೆ ಚೇಳು ಮರಿ ಹಾಕಿದ ತಕ್ಷಣ ತಾಯಿ ತೀರ್ಕೊಂಡು ಹೋಗ್ಬಿಡ್ತದಂತೆ. ಹಾಗೆ ಚೇಳಿನ ರೀತಿ ಮಾನ್ಯ ಸಿದ್ದರಾಮಯ್ಯನವರು ಯಾರು ಅವರಿಗೆ ಜನ್ಮ ಕೊಟ್ಟರೋ ಅವರೆಲ್ಲರನ್ನೂ ಆಹುತಿ ತಗೊಂಡಿದ್ದಾರೆ. ಕಾಂಗ್ರೆಸ್ಗೆ ಅವರು ಬರಲಿಕ್ಕೆ ಕಾರಣ ಯಾರು ಅಂತಂದ್ರೆ ಮಾನ್ಯ ಎಚ್ ವಿಶ್ವನಾಥ್ ಅವರು, ಮಾನ್ಯ ಎಚ್ ಎಂ ರೇವಣ್ಣ ಅವರು ಅಂತವರು. ಅವರ ಪರಿಸ್ಥಿತಿಗಳೇನಾಗಿದೆ ಇವತ್ತು ನೀವೇ ನೋಡ್ತಾ ಇದ್ದೀರಿ. ಅವರನ್ನೇ ಆಹುತಿ ತಗೊಂಡವರು ಇವರು. ಮಾನ್ಯ ಅರಸೂರವರು ಇವತ್ತು ದಿವಂಗತರು. ಎಷ್ಟು ಜನರನ್ನು ಅವರು ಬೆಳೆಸಿದ್ದಾರೆ ಅಂತಂದ್ರೆ ಆ ಪಕ್ಷದಲ್ಲಿದ್ದಾಗ ಮಾನ್ಯ ಖರ್ಗೆ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರ್ಮಸಿಂಗ್ ಅವರು ಇರ್ಬೋದು, ಆಗಿನ ಕಾಲದಲ್ಲಿ ಬಸವಲಿಂಗಪ್ಪನವರು ಇರ್ಬೋದು, ಕೆ ಎಚ್ ರಂಗನಾಥರವರು ಇರ್ಬೋದು, ಅನೇಕರನ್ನ, ಶ್ರೀನಿವಾಸ್ ಪ್ರಸಾದ್ ಅವರು, ಇವತ್ತು ಅನೇಕರು ನಮ್ಮ ಮಧ್ಯದಲ್ಲಿ ಇಲ್ಲದೆ ಇದ್ರೂ ಕೂಡ ಅನೇಕರ ಒಂದು ದಂಡನ್ನೇ, ಒಂದು ಹಿಂಡನ್ನೇ ಬೆಳೆಸಿದವರು ಅವರು. ಇವ್ರು ಯಾರನ್ನು ಬೆಳೆಸಿದ್ದಾರೆ? ಇವರು ಒಬ್ಬರನ್ನೂ ಬೆಳೆಸಿಲ್ಲ. ಇವತ್ತು ಅವರು ಯಾವ ರೀತಿ ಅಂತಂದ್ರೆ ಶ್ರಮದಿಂದ ಇವತ್ತು ಮುಖ್ಯಮಂತ್ರಿ ಆಗಲೇ ಇಲ್ಲ ಅವರು. ಕಾಂಗ್ರೆಸ್ಸು ಹಲವರು ಸೇರಿ ಕಟ್ಟಿದ್ದ ಮನೆಯಲ್ಲಿ, ಹೇಳ್ತಾರಲ್ಲ ಹಳ್ಳಿ ಕಡೆ, ಹುಳ ಉತ್ತ ಕಟ್ಟಿತ್ತು, ಸರ್ಪ ವಾಸ ಮಾಡಿತ್ತು ಅಂತ. ಹಾಗೆ ಇವರು ಕಾಂಗ್ರೆಸ್ನ ಒಳಗಡೆ ಬಂದು ಸರ್ಪದಂತೆ ವಾಸ ಮಾಡಿ ಈಗಲೂ ಕೂಡ ಎಲ್ಲರನ್ನೂ ಭಯಭೀತಿ ಪಡಿಸ್ತಕ್ಕಂಥ ಸರ್ಪದ ಕೆಲಸ ಮಾಡ್ತಿದ್ದಾರೆ ಹೊರತು ಇವರು ಕಾಂಗ್ರೆಸ್ ಕಟ್ಟಿದವರು ಅಲ್ಲ, ಏನೂ ಅಲ್ಲ. ಸೊ ಒಳ್ಳೆ ವಿಷಯವನ್ನೇ ಮಾನ್ಯ ಮಹದೇವಪ್ಪನವರು, ಎಚ್ ಸಿ ಮಹದೇವಪ್ಪನವರು ಇವತ್ತು ಹೇಳಿದ್ದಾರೆ. ನಾನು ಪತ್ರಿಕೆಗಳಲ್ಲಿ ನೋಡಿದೆ, ಸಿದ್ದರಾಮಯ್ಯ ಇಲ್ಲ ಅಂತಂದ್ರೆ ಕಾಂಗ್ರೆಸ್ಸು ಇಲ್ಲ, ಈ ಸರ್ಕಾರವೂ ಇಲ್ಲ ಅಂತ. ಅಂದಮೇಲೆ ನಿಜವಾದ ಕಾಂಗ್ರೆಸ್ಗೆ ನಾಚಿಕೆ ಆಗಿಲ್ವಾ? ಅಥವಾ ಅವ್ರಿಗೆ ನಾಚಿಕೆ ಬರಲಿ ಅಂತ ಮಾತಾಡ್ತಾ ಇವರ ಇವರು? ಅಂದ್ರೆ ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್, ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಅಂತಕ್ಕದ್ದೊಂದರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಯಾವುದೇ ಹಂತದಲ್ಲೂ ಅವರು ಅರಸೂರವರಿಗೆ ಸಮನಾದ ವ್ಯಕ್ತಿಯೇ ಅಲ್ಲ, ವ್ಯಕ್ತಿತ್ವವೂ ಇಲ್ಲ. ಅವರೊಬ್ಬ ಸ್ವಾರ್ಥ ರಾಜಕಾರಣಿ ಅಂತಕ್ಕಂಥದ್ದನ್ನು ಹೇಳಬಹುದು. ಆದರೆ 7.5 ವರ್ಷಗಳು ನಾನು ಆಡಳಿತ ಮಾಡಿದ್ದೇನೆ ಅಂತ ಜಂಬ ಕೊಚ್ಕೊಳ್ತಕ್ಕಂಥ ಅವರು ಮೊದಲ ಅವಧಿಯಲ್ಲಿ ತಾನೇ ಸೋತರು, ಸಾಧನೆ ಏನೂ ಇರಲಿಲ್ಲ. ಈಗ ನೋಡಿ, 5 ಗ್ಯಾರಂಟಿ ಬಿಟ್ಟರೆ ಬೇರೇನೂ ಸಾಧನೆ ಇಲ್ಲ, ಅಭಿವೃದ್ಧಿ ಇಲ್ಲ. ಜನರು ಇವತ್ತು ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ. ಲೂಟಿ, ದರೋಡೆ, ಕಳ್ಳತನ, ಕಳ್ಳತನದಲ್ಲಿ ತಾವೂ ಕೂಡ ಇದ್ದಾರೆ. ಅವರೇ ಸೈಟ್ಗಳನ್ನು, 14 ಸೈಟ್ಗಳನ್ನು ಕದ್ದು ವಾಪಸ್ ಕೊಟ್ಟು ನಾನು ಅಪರಾಧಿ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಇದು, ಈ ರೀತಿ ಹೇಳ್ತಕ್ಕಂಥದ್ದು. ಆಮೇಲೆ ಅತ್ಯಾಚಾರಗಳು, ಕೊಲೆಗಳು, ಎಷ್ಟು ಇವರು ಸರಣಿ ಅಪವಾದಗಳು ಇವತ್ತು ಅವರ ಮೇಲೆ ಇಟ್ಕೊಂಡಿದ್ದಾರೆ. ಇವರು ಇನ್ನೂ ಒಂದು ವಿಶೇಷವಾದ ಮಾತು, ನುಡಿದಂತೆ ನಡೆದಿದ್ದೇನೆ, ನುಡಿದಂತೆ ಮಾನ್ಯ DK Shivakumar ಅವರು ಇವತ್ತೇ ಹೇಳಿದ್ದಾರೆ, ನುಡಿದಂತೆ ನಡೆದವನು ಮಾತ್ರ ನಾಯಕ. ಅಂದ್ರೆ ಯಾರು ಹೇಳಿದ್ದವರು? ನೀವು ನುಡಿದಂತೆ ನಡೀತಿಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮ ಪಕ್ಷದವರೇ ಹೇಳಿದ್ದಾರೆ. ಅನೇಕರಿಗೆ ಸದ್ಯ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳಿಗೆ ಸದ್ಯ ಯಾವತ್ತು ತೊಲಗುತ್ತಾರೋ, ಸಿದ್ದರಾಮಯ್ಯ ತೊಲಗಿದರೆ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿ ಅವರ ಪಕ್ಷದವರೇ ಇದ್ದಾರೆ ಅಂತಕ್ಕಂಥದ್ದು ಈಗ ಅರ್ಥ ಆಗ್ತಾ ಇದೆ. ಕೇಳೋದು ಉಂಟ?
ಸರ್, ಬಳ್ಳಾರಿ ವಿಚಾರ, ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ಒಬ್ಬ ವ್ಯಕ್ತಿ, ಅದು DK Shivakumar ಅವರು ನಿನ್ನೆ ಹೋದ ಬಳಿಕ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಮನೆ ಮೇಲೂ ಒಬ್ಬ ನಿಂತಿದ್ದ, ಅವನ ಕಡೆಯಿಂದ ಗುಂಡು ಬಂದಿದೆ ಅನ್ನುವಂತ ಆರೋಪವನ್ನು ಮಾಡ್ತಾರೆ.
ಬಹುಶಃ ಅವರು ಇಲ್ಲಿಂದ ಹೋಗುವಾಗಲೇ ಎಲ್ಲ ಏನೇನು ಹೇಳಬೇಕು ಅಂತೇಳಿ ಸಿದ್ಧ ಮಾಡ್ಕೊಂಡೇ ಹೋಗಿದ್ರು ಅಂತ ನನಗನ್ಸುತ್ತೆ. ಕಾಮಾಲೆ ಕಣ್ಣಿನಿಂದ ಈ ವಿಚಾರವನ್ನ ನೋಡಬಾರ್ದು. ನಾವಲ್ಲಿ ಹೋದ ದಿನಾನೇ ಜನಾರ್ದನ್ ರೆಡ್ಡಿಯವರೇ ಹೇಳಿದ್ರು, ಅಲ್ಲಿ ಫೋಟೋಗ್ರಾಫರ್ ಒಬ್ಬ ಇದ್ದ, ಫೋಟೋ ತೆಗಿತಾ ಇದ್ದ ನಮ್ದು, ಆವತ್ತೇ ಹೇಳಿದ್ರು, ನೋಡಿ ಇವನು ಅವರೆಲ್ಲ ಗಲಭೆ ಮಾಡ್ತಿರ್ಬೇಕಾದ್ರೆ ಮನೆ ಮೇಲೆ ನಿಂತು ಫೋಟೋ ತೆಗಿತಿದ್ದ, ಆ ಗನ್ಮ್ಯಾನ್ಗಳು ಅವನನ್ನ ಟಾರ್ಗೆಟ್ ಮಾಡಿ ಅಲ್ಲಿಂದ ಅವನನ್ನು ಶೂಟ್ ಮಾಡ್ಲಿಕ್ಕೆ ನೋಡಿದ್ರು. ಅದಾದ ಗೊತ್ತಾಗಿದ ತಕ್ಷಣನೇ ಅವನು ಇಳಿದು ಓಡ್ ಬಂದ್ಬಿಟ್ಟ ಅಂತೇಳಿ ಅವತ್ತೇ ಹೇಳಿದ್ರು. ಆ ಫೋಟೋ ತೆಗೀಲಿಕ್ಕೆ ಮನೆ ಮೇಲೆ ಹತ್ತಿದ್ದನ್ನ ಇವರು ಗುಂಡು ಹಾಕಿದಾನೆ ಅಂತೇಳಿ. ಆಯ್ತು, ನಿಮಗೆ ವಿಡಿಯೋ ಇದ್ರೆ ಅದರಲ್ಲಿ ಚೆಕ್ ಮಾಡಿ ನೋಡಿ. ಗುಂಡು ಗನ್ಮ್ಯಾನು ಕಾಂಗ್ರೆಸ್ನವನು, ಗನ್ನು ಕಾಂಗ್ರೆಸ್ಸಿಂದು, ಗುಂಡು ಕಾಂಗ್ರೆಸ್ಸಿಂದು, ಗುಂಡು ಒಡೆದವನು ಕಾಂಗ್ರೆಸ್ನವನು, ಸತ್ತವನು ಕಾಂಗ್ರೆಸ್ನವನು. ಆದ್ರೆ FIRಗಳು ಮಾತ್ರ ಆಗಿರೋದು ಬಿಜೆಪಿಯವರ ಮೇಲೆ. ಅಂದ್ರೆ ಯಾವ ರೀತಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಭರತ್ ರೆಡ್ಡಿಯವರು ಬೀದಿಯಲ್ಲಿ ನಿಂತು ಹೇಳಿದ್ದಾರೆ, 5 ನಿಮಿಷ ಸಾಕು ಇವರ ಮನೆಯೆಲ್ಲ ಸುಟ್ಟಾಕ್ಲಿಕ್ಕೆ, ನನಗೆ ಬೆಂಕಿ ಹಾಕಿಬಿಡ್ತೇನೆ ಅಂತ. ಇವನನ್ನ ಒಂದು ದಿವಸ ನಾನು ಬಿಡೋದೇ ಇಲ್ಲ, ಇವನನ್ನು ಒಂದಲ್ಲ ಒಂದು ದಿವಸ ಮುಗಿಸೇ ಮುಗಿಸ್ತೀನಿ ಅಂತಕ್ಕಂಥ ಮಾತನ್ನೂ ಹೇಳಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಶಾಸಕನಾಗಲಿಕ್ಕೆ ಯೋಗ್ಯನೇ ಅಲ್ಲ, ಅವರು ಗೋಂಡ ಆಗಲಿಕ್ಕೆ ಮಾತ್ರ ಯೋಗ್ಯ. ಅದನ್ನು ನಾವು ಹಲವು ಸಾರಿ ಹೇಳಿದ್ದೇವೆ. ಆದ್ರಿಂದ ಮಾನ್ಯ DCM ಅವರು, ಉಪಮುಖ್ಯಮಂತ್ರಿಗಳು ಇದನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಬಾರ್ದು. ಯಾಕೆಂತಂತಂದ್ರೆ ನೀವು ಮೊದಲ ದಿವಸವೇ ಹೇಳಿಕೆ ಕೊಟ್ಟಾಗಲೇ ಜನ ಆಕ್ರೋಶಗೊಂಡ್ರು. ಯಾಕೆ ಅಂತಂದ್ರೆ ಅವರ ರಕ್ಷಣೆಗಾಗಿ ಅವರು ಗುಂಡು ಹಾರಿಸಿದ್ದಾರೆ ಅಂತ ಹೇಳಿದ್ರಿ. ಗುಂಡು ಹಾರಿಸಿದ್ದು ಯಾರ ಮೇಲೆ? ನಿಮ್ಮದೇ ಕಾರ್ಯಕರ್ತರ ಮೇಲೆ. ಅದನ್ನ ನಿಮ್ಮ ಕಾರ್ಯಕರ್ತನ ನೀವೇ ಸಾಯಿಸಿ 25 ಲಕ್ಷ ಕೊಟ್ಟಿರಿ. ಮಾನ್ಯ ಜಮೀರ್ ಅಹಮದ್ ರವರ ಕೇಳಲಿಕ್ಕೆ ಬಯಸ್ತೇನೆ, ನೀವು 25 ಲಕ್ಷ ಹಣ ತೆಗೆದುಕೊಂಡೋಗಿ ಕೊಟ್ರಲ್ಲ, ಯಾವ ಅಕೌಂಟಿಂದ ಡ್ರಾ ಮಾಡಿದ್ರಿ? ಅದು ಸರ್ಕಾರದ ಖಾತೆಯಿಂದ ನೀವು ಯಾವುದೇ ಹಣವನ್ನ ಆ ರೀತಿ ತಗೊಂಡೋಗಿ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಅಕೌಂಟಿಂದ ಕೊಟ್ರ ಅಥವಾ ಸರ್ಕಾರದ್ದಂತ ಹೇಳಿದ್ದೀರಿ, ಅದು ಸತ್ಯನಾ? ಸತ್ಯ ಆದ್ರೆ ಕ್ಯಾಶ್ ಹೆಂಗ್ ಕೊಟ್ರಿ ನೀವು? ನೀವು ಚೆಕ್ ಕೊಡಬೇಕಾಗಿತ್ತು. ಆಮೇಲೆ ನಿಮ್ಮ ಕಾರ್ಯಕರ್ತನ ನೀವೇ ಸಾಯಿಸಿ ಸರ್ಕಾರ ಯಾಕೆ ಹಣ ಕೊಡಬೇಕಾಗಿತ್ತು? ನಾನು ಹುಟ್ಟಿದಾಗಲೇ ನಾನು ಶ್ರೀಮಂತನಾಗಿ ಹುಟ್ಟಿದ್ದೀನಿ ಅಂತ ಹೇಳಿದಿರ್ತಕ್ಕಂಥ ಭರತ್ ರೆಡ್ಡಿ ಅವರ ಕೈಲಿ ಕೊಡಿಸ್ಬೇಕಾಗಿತ್ತು. ಅದನ್ನ ಯಾಕೆ ಇವ್ರ ಕೈಲಿ ಕೊಡಿ, ನಮ್ಮ ಸರ್ಕಾರದ ಹಣ ಕೊಟ್ರೆ ನೀವು? ನೀವೇ ಸಾಯಿಸಿ ನಿಮ್ಮ ಕಾರ್ಯಕರ್ತನ್ನೇ ನೀವು ಸರ್ಕಾರದ ಹಣಕ್ಕೆ ಯಾಕೆ ಕೊಡ್ಬೇಕಾ? ಪಕ್ಷದಿಂದ ಕೊಡಬೇಕಾಗಿತ್ತು. ಇದೆಲ್ಲ ಮಾಡದೆ ಅಪಾದನೆ ಮಾತ್ರ ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ. ನಿಮ್ಮ ಈ ಗೂಂಡಾ ವರ್ತನೆಯನ್ನ ಭಾರತೀಯ ಜನತಾ ಪಕ್ಷ ಸಹಿಸಿಕೊಳ್ಳೋದಿಲ್ಲ. ಇವತ್ತು ಕೂಡ ನೋಡಿ, ನಮ್ಮ ಕಾರ್ಯಕರ್ತರು, ಒಂದು ಹೆಣ್ಣು ಮಗಳು, ಮಾನವೀಯತೆ ಇಲ್ಲ ಈ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ನಾಯಕರಿಗೆ. ಒಂದು ಹೆಣ್ಣು ಮಗಳ ವಸ್ತ್ರ ಬಿಚ್ಚಿ ಆಕೆಯನ್ನ ಥಳಿಸಿ ಇವತ್ತು ಎಂಥ ಒಂದು ಗಂಡಾಂತರವನ್ನು ಸೃಷ್ಟಿ ಮಾಡಿದ್ದಾರೆ ಹುಬ್ಬಳ್ಳಿಯಲ್ಲಿ. ನಮ್ಮ ಕಾರ್ಯಕರ್ತರು ಈಗಾಗಲೇ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಕ್ಕಂಥ ಕೆಲಸ ಅಲ್ಲಿ ನಡೆದಿದೆ. ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಮುಖಂಡರು ಮತ್ತೆ ಈ ಸರ್ಕಾರ ಎಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಟಾರ್ಗೆಟ್ ಮಾಡಿ ಎಲ್ಲದರಲ್ಲೂ ನಮ್ಮನ್ನ ಏನು ಒಡೆಯತಕ್ಕಂಥ, ಬಡಿಯತಕ್ಕಂಥ ಮತ್ತೆ ಆ ಅಪ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸಗಳನ್ನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.